ಇವತ್ತಿನ ದಿನ ನಾವು ಶಿಕ್ಷಕರಾಗುವ ಕನಸು ಇದೆಯೇ ಮತ್ತು CareerInTeaching ಎಂಬುದರ ಬಗ್ಗೆ ನೋಡೋಣ. ಬಿ.ಎಡ್ ಬದಲಿಗೆ ಡಿ.ಎಲ್.ಎಡ್ಗೆ ಬೇಡಿಕೆ ಹೆಚ್ಚುತ್ತಿರಲು ಕಾರಣವೇನು? ಅಂದರೆ ಬಿ.ಎಡ್ ಬದಲಿಗೆ ಡಿ.ಎಲ್.ಎಡ್ಗೆ ಯಾಕೆ ಬೇಡಿಕೆ ಹೆಚ್ಚುತ್ತಿದೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ವಿಡಿಯೋ ಫುಲ್ ನೋಡಿ. PUC ಶಿಕ್ಷಕರಾಗುವ ಕನಸು ಕಾಣುವವರಿಗೆ ಮುಂದಿರುವ ಪ್ರಶ್ನೆ ಬಿ.ಎಡ್ ಮಾಡಬೇಕೇ ಅಥವಾ ಡಿ.ಎಲ್.ಎಡ್ ಮಾಡಬೇಕೇ? ಎರಡೂ ಕೋರ್ಸ್ಗಳ ಮೂಲಕವೂ ಶಿಕ್ಷಕರಾಗಬಹುದು ಎಂಬುದು ನಿಜ. ಆದರೆ ಇತ್ತೀಚಿನ ದಿನಗಳಲ್ಲಿ ಬಿ.ಎಡ್ಗಿಂತ ಬಿ.ಎಲ್.ಎಡ್ಗೆ ಆದ್ಯತೆ ನೀಡುವವರ ಸಂಖ್ಯೆ ಹೆಚ್ಚಾಗಿದೆ. ಇದಕ್ಕೆ ಕಾರಣವೇನು ನೋಡುವುದಾದರೆ, ಬಿ.ಎಡ್ ಮತ್ತು ಬಿ.ಎಲ್.ಎಡ್ ನಡುವಿನ ವ್ಯತ್ಯಾಸವೇನು ಎಂಬುದನ್ನು ಇಲ್ಲಿ ಇದರಲ್ಲಿ ತಿಳಿದುಕೊಳ್ಳೋಣ. ಫಸ್ಟ್ ಒನ್ನು, ಬಿ.ಎಡ್ ಎಂದರೇನು? ಬಿ.ಎಡ್ ಬಗ್ಗೆ ತಿಳಿದುಕೊಳ್ಳೋಣ. ಬ್ಯಾಚುಲರ್ ಆಫ್ ಎಜುಕೇಷನ್ ಒಂದು ವೃತ್ತಿಪರ ಪದವಿ. ಬಿ.ಎಡ್ ಪ್ರಸ್ತುತ ಪದವಿಯ ನಂತರ 2 ವರ್ಷಗಳ ಪದವಿ ಕೋರ್ಸ್ ಆಗಿದೆ. ಕೆಲವು ಸ್ಥಳಗಳಲ್ಲಿ ಇದನ್ನು 12ನೇ ತರಗತಿಯ ನಂತರ 4 ವರ್ಷಗಳ ಕೋರ್ಸ್ ಆಗಿ ಜಾರಿಗೆ ತರಲಾಗಿದೆ. ಆದಾಗ್ಯೂ 2027ರ ನಂತರ 12ನೇ ತರಗತಿಯ ನಂತರ ಬಿ.ಎಡ್ 4 ವರ್ಷಗಳ ಕೋರ್ಸ್ ಆಗಿರುತ್ತದೆ. ಬಿ.ಎಡ್ ಮಾಡಿದ ನಂತರ 6ರಿಂದ 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಕಲಿಸಬಹುದಾಗಿರುತ್ತದೆ ಮತ್ತು ಅದೇ ಸಮಯದಲ್ಲಿ ಸ್ನಾತಕೋತ್ತರ ಪದವಿಯ ನಂತರ ಬಿ.ಎಡ್ ಮಾಡುವವರು ಪ್ರೌಢಶಾಲೆ ಮತ್ತು ಮಧ್ಯಹಂತದವರೆಗೆ ಮಕ್ಕಳಿಗೆ ಕಲಿಸಬಹುದು ಮತ್ತು ಬಿ.ಎಡ್ ಮಾಡಿದ ನಂತರ TGT ಮತ್ತು PGTಯಂತಹ ಸರ್ಕಾರಿ ಶಿಕ್ಷಕರ ನೇಮಕಾತಿಗಳಿಗೆ ಒಬ್ಬರು ಅರ್ಹರಾಗಿರುತ್ತಾರೆ. ಇನ್ನು ನೆಕ್ಸ್ಟ್ ನೋಡುವುದಾದರೆ, ಡಿ.ಎಲ್.ಎಡ್ ಎಂದರೇನು? ಡಿ.ಎಲ್.ಎಡ್ ಬಗ್ಗೆ ನೋಡುವುದಾದರೆ, ಡಿಪ್ಲೊಮಾ ಇನ್ ಎಲಿಮೆಂಟರಿ ಎಜುಕೇಷನ್ ಆಗಿರುತ್ತದೆ. 2 ವರ್ಷಗಳ ಡಿಪ್ಲೊಮಾ ಕೋರ್ಸ್ ಆಗಿರುತ್ತದೆ ಇದು. ಇದನ್ನು 1ರಿಂದ 5ನೇ ತರಗತಿಯವರೆಗೆ ಸಣ್ಣ ಮಕ್ಕಳಿಗೆ ಕಲಿಸಲು ವಿಶೇಷವಾಗಿ ವಿನ್ಯಾಸಗೊಳಿಸಲಾಗಿದೆ. ದೊಡ್ಡ ವ್ಯತ್ಯಾಸವೆಂದರೆ ನೀವು ಇದನ್ನು 12ನೇ ತರಗತಿಯ ನಂತರ ನೇರವಾಗಿ ಮಾಡಬಹುದಾಗಿರುತ್ತದೆ. ತಮ್ಮ ವೃತ್ತಿಜೀವನವನ್ನು ಮೊದಲೇ ಪ್ರಾರಂಭಿಸಲು ಬಯಸುವವರಿಗೆ ಇದು ಉತ್ತಮ ಆಯ್ಕೆಯಾಗಿದೆ. ಈ ಕೋರ್ಸ್ನ ಗಮನವು ಮಕ್ಕಳ ಅಭಿವೃದ್ಧಿ, ಅವರ ಕಲಿಕಾ ಪ್ರಕ್ರಿಯೆ ಮತ್ತು ಆಟ ಆಧಾರಿತ ಬೋಧನಾ ವಿಧಾನಗಳ ಮೇಲೆ ಆಗಿರುತ್ತದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, DElEdಗೆ ಬೇಡಿಕೆ ಏಕೆ ಹೆಚ್ಚುತ್ತಿದೆ ಅಂದರೆ, DElEdಗೆ ಯಾಕೆ ಬೇಡಿಕೆ ಹೆಚ್ಚಾಗುತ್ತದೆ ಎಂಬುದರ ಬಗ್ಗೆ ನೋಡುವುದಾದರೆ, ವೃತ್ತಿ ಜೀವನದ ಆರಂಭ ಅದರ ಬಗ್ಗೆ ನೋಡುವುದಾದರೆ, DElEd ಕೋರ್ಸನ್ನು 12ನೇ ತರಗತಿಯ ನಂತರ ಮಾತ್ರ ಮಾಡಬಹುದಾಗಿರುತ್ತದೆ. ಇದರರ್ಥ ನೀವು 12ನೇ ತರಗತಿಯ ನಂತರ 2 ವರ್ಷಗಳಲ್ಲಿ ಪದವಿಗಾಗಿ ಕಾಯದೆ ಶಿಕ್ಷಕರಾಗಲು ತಯಾರಿ ಪ್ರಾರಂಭಿಸಬಹುದಾಗಿರುತ್ತದೆ. ಅಂದರೆ 12ನೇ ತರಗತಿಯ ನಂತರ ಪದವಿಗಾಗಿ ಕಾಯದೆ ನೀವು DElEdನ ಕೋರ್ಸನ್ನು ಪ್ರಾರಂಭಿಸಬಹುದಾಗಿರುತ್ತದೆ. ಇದು ಸಮಯ ಮತ್ತು ಹಣವನ್ನು ಉಳಿಸುತ್ತದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಹೊಸ ಶಿಕ್ಷಣ ನೀತಿಯ ಪರಿಣಾಮ. ಹೊಸ ಶಿಕ್ಷಣ ನೀತಿಯ ಪರಿಣಾಮದ ಬಗ್ಗೆ ನೋಡುವುದಾದರೆ, ಹೊಸ ಶಿಕ್ಷಣ ನೀತಿಯಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು 8ನೇ ತರಗತಿಗಳಿಗಾಗಿ ವಿಂಗಡಿಸಲಾಗಿದೆ. ಉದಾಹರಣೆಗೆ, ಹೊಸ ಶಿಕ್ಷಣ ನೀತಿಯಲ್ಲಿ ತರಗತಿಗಳ ವಿಭಾಗವನ್ನು 5+3+3+4 ಸೂತ್ರದ ಆಧಾರದ ಮೇಲೆ ಮಾಡಲಾಗುತ್ತದೆ. ಮೊದಲ 5 ತರಗತಿಗಳು ಅಡಿಪಾಯವಾಗಿದ್ದು, ಇದರಲ್ಲಿ ನರ್ಸರಿಯಿಂದ 2ನೇ ತರಗತಿಯವರೆಗೆ ತರಗತಿಗಳು ಸೇರಿವೆ. ಅದರ ನಂತರ 3ರಿಂದ 5ನೇ ತರಗತಿಯವರೆಗೆ ಮುಂದಿನ 3 ತರಗತಿಗಳ ಅಡಿಯಲ್ಲಿ ಶಿಕ್ಷಣವನ್ನು ನೀಡಬೇಕು. ಒಟ್ಟಾರೆಯಾಗಿ ಪ್ರಾಥಮಿಕ ಶಿಕ್ಷಣದ ಮೇಲೆ ವಿಶೇಷ ಗಮನ ಹರಿಸಲಾಗುತ್ತದೆ. ಅದರಂತೆ ಪ್ರಾಥಮಿಕ ಶಿಕ್ಷಣಕ್ಕಾಗಿ ಶಿಕ್ಷಕರ ಬೇಡಿಕೆ ಹೆಚ್ಚಾಗುವುದು ಖಚಿತವಾಗಿರುತ್ತದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಸುಪ್ರೀಂ ಕೋರ್ಟ್ ತೀರ್ಪು. ಸುಪ್ರೀಂ ಕೋರ್ಟ್ ತೀರ್ಪು ಬಗ್ಗೆ ನಾವು ನೋಡುವುದಾದರೆ, ಇತ್ತೀಚೆಗೆ ಸುಪ್ರೀಂ ಕೋರ್ಟ್ನ ತೀರ್ಪು ಪ್ರಾಥಮಿಕ ಶಿಕ್ಷಕರ ನೇಮಕಾತಿಯಲ್ಲಿ BEd ಹೊಂದಿರುವವರಿಗೆ ಬಾಗಿಲು ಮುಚ್ಚಿದೆ. ಇದರಿಂದಾಗಿ DElEd ಪ್ರಾಮುಖ್ಯತೆ ಮತ್ತಷ್ಟು ಹೆಚ್ಚಾಗಿದೆ. ಹೊಸ ಶಿಕ್ಷಣ ನೀತಿಯಡಿಯಲ್ಲಿ ದೇಶಾದ್ಯಂತ ಅಡಿಪಾಯ ಕೋರ್ಸ್ಗಳಿಗಾಗಿ ಬಾಲವಾಟಿಕೆಗಳನ್ನು ಪ್ರಾರಂಭಿಸಲಾಗಿದ್ದು, ಅಲ್ಲಿ ಕ್ರೀಡೆ, ಕಲೆ, ಸಂಗೀತ ಮತ್ತು ಪ್ರಾಥಮಿಕ ಶಿಕ್ಷಣದ ಮೂಲಕ ಮಕ್ಕಳಿಗೆ ಕಲಿಸಲು ಪ್ರಯತ್ನಗಳು ನಡೆಯುತ್ತವೆ ಮತ್ತು ಅಂತಹ ಪರಿಸ್ಥಿತಿಯಲ್ಲಿ DElEd ಪದವಿ ಪಡೆದವರಿಗೆ ಬೇಡಿಕೆ ಹೆಚ್ಚಾಗುತ್ತದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಉದ್ಯೋಗಾವಕಾಶಗಳು. ಉದ್ಯೋಗಾವಕಾಶಗಳ ಬಗ್ಗೆ ನಾವು ನೋಡುವುದಾದರೆ, ಭಾರತದ ಪ್ರತಿಯೊಂದು ಹಳ್ಳಿಯಲ್ಲೂ ಪ್ರಾಥಮಿಕ ಶಾಲೆಗಳಿವೆ. ಅಲ್ಲಿ ಶಿಕ್ಷಕರು ಯಾವಾಗಲೂ ಅಗತ್ಯವಿದೆ. ಅಂದರೆ ಭಾರತದ ಪ್ರತಿಯೊಂದು ಹಳ್ಳಿಗಳಲ್ಲೂ ಪ್ರಾಥಮಿಕ ಶಾಲೆಗಳು ಕಡ್ಡಾಯವಾಗಿ ಇರುತ್ತವೆ. ಅಲ್ಲಿ ಶಿಕ್ಷಕರು ಯಾವಾಗಲೂ ಅಗತ್ಯವಿರುತ್ತದೆ. DElEd course ಸುಲಭವಾಗಿ ಕೆಲಸ ಪಡೆಯಬಹುದಾಗಿರುತ್ತದೆ. DElEd course ಮಾಡುವುದರಿಂದ ಸರ್ಕಾರಿ ಶಾಲೆಗಳಲ್ಲಿ ಸುಲಭವಾಗಿ ಕೆಲಸವನ್ನು ಪಡೆಯಬಹುದಾಗಿರುತ್ತದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಕಡಿಮೆ ವೆಚ್ಚದಲ್ಲಿ ಉತ್ತಮ ಆಯ್ಕೆ ಯಾವ ಥರ ನೋಡುವುದಾದರೆ, ಪದವಿ ಮತ್ತು ನಂತರ BEd ಮಾಡಲು ಹೆಚ್ಚು ಸಮಯ ಮತ್ತು ಹಣ ಬೇಕಾಗುತ್ತದೆ.
ಮತ್ತೊಂದೆಡೆ 12ನೇ ತರಗತಿಯ ನಂತರ DElEd ಮಾಡುವುದು ಕಡಿಮೆ ವೆಚ್ಚದ ಆಯ್ಕೆಯಾಗಿದೆ. ಇನ್ನು ಇದೇ ತರಹದ ಮತ್ತಷ್ಟು ಉದ್ಯೋಗಕ್ಕೆ ಸಂಬಂಧಿಸಿದ ಸುದ್ದಿಗಳನ್ನು ಓದಲು ನಿಮ್ಮ ಜಾಬ್ಸ್ ಆ್ಯಂಡ್ ಎಜುಕೇಷನ್ ಅಪ್ಡೇಟ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡುತ್ತಿರುವವರು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡುವ ಸಬ್ಸ್ಕ್ರೈಬ್ ನಮಗೆ ಮೋಟಿವೇಶನ್ ಆಗುತ್ತದೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಜಾಬ್ಸ್ ಆ್ಯಂಡ್ ಎಜುಕೇಷನ್ ಅಪ್ಡೇಟ್ಸ್ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching, friends. ಎಲ್ರಿಗೂ ಧನ್ಯವಾದಗಳು.
Yeah.